ನೀ ನೋಡ್ದಿ, ನಿನ್ನ ಅಣ್ಣ ಮತ್ತೆ ತಮ್ಮನ ಮನೆ ಆಜು ಬಾಜು ಇದ್ದು ನಿನ್ನ ಅಣ್ಣನ ಮನೆಗೆ ಬಂದು ಯಪ್ಪ ನನ್ನ ಮನೆ ಬಾರಿಗೆ ಒಂದಿಟ್ಟು ಪಾದ ಹಾಕ್ರಿ ಅಂದ್ರೆ ಅಲ್ಲೇ ಬರ್ತಿದ್ದೆ. ನಾವೇನ್ ಕಡ ಹಾಕೊಂಡು ಬಂದಿರ್ತೀವಿ, ಅವಾಗೆ ಹಾಕೊಂಡು ಬಂದಿರ್ತೀವಿ, ನಡೆದೇ ಬಹಳ ಕಷ್ಟ. ಆದ್ರ ಇಷ್ಟು ದೂರ ನಾನು ಬಂದಿದ್ದೀನಿ, ಮತ್ತೆ ನೀ ಬಾ ಅಂತ ಅನ್ನಕತ್ತಿಲ್ಲ ಅಂದ್ರೆ ತಮ್ಮ ಬಹಳ ಸುಂದರವಾಗಿರುವಂತ ಮಾತು ಹೇಳ್ದ. ಅಪ್ಪೋರೇ, ನೀವು ಬಂದಿದ್ದು ಗೊತ್ತದ, ನಮ್ಮ ಅಣ್ಣ ನಿಮಗ ಪಾದ ಪೂಜೆ ಮಾಡಿದ್ ಗೊತ್ತದ, ನಮ್ಮ ಅಣ್ಣ ನಿಮಗೆ ಸನ್ಮಾನ ಮಾಡಿದ ಗೊತ್ತದ, ಎಲ್ಲವನ್ನ ಮಾಡಿ ನೀವು ಮತ್ತೆ ನಮ್ಮ ಅಣ್ಣಗ ಆಶೀರ್ವಾದ ಮಾಡಿ ಕಾರಿಗೆ ಹೋಗುವಂತ ಸಂದರ್ಭ ಎಲ್ಲವನ್ನ ನೋಡೇನ್ರಿ. ನಾ ಯಾಕೆ ಬಂದಿಲ್ಲ ಅಂತ ಕೇಳಿದ್ರೆ, ನಾ ಯಾಕೆ ಬಂದಿಲ್ಲ ಅಂದ್ರೆ ನಮ್ಮ ಅಣ್ಣ ಕಾಂಗ್ರೆಸ್ ಇದನ್ರಿ, ನಾ ಬಿಜೆಪಿ ಇದೀನಿ ಅಂದ್ರು. ಎಂತ ಸಮಸ್ಯೆ ರೀ ಇವತ್ತೆಲ್ಲ ಬಂದದ್ ನೋಡ್ರಿ ರಾಜಕೀಯ. ಆದ್ರೆ ನಮ್ಮ ಮಲ್ಲಿಕಾರ್ಜುನ ಖೂಬಾ ಸರ್ ಅವ್ರು ಇವತ್ತು ರಾಜಕೀಯ ಮಾತಾಡಿಲ್ಲ. ಒಬ್ಬ ಆರ್ಯ ಸಮಾಜದ ಭಕ್ತನಾಗಿ ದೇಶದ ಅಭಿಮಾನ ಇಟ್ಕೊಂಡು ಬಂದ್ರು. ಅವ್ರು ಒಂದೇ ಮಾತಿನಾಗ ಹೇಳಿದ್ರು, ನಾನು ರಾಜಕೀಯ ಮಾತಾಡಕ್ ಬಂದಿಲ್ಲ ಅಂತ. ಆದ್ರೆ ಇವತ್ತು ಜೀವನ ಹೆಂಗಾಗಿದೆ ಅಂತ ಕೇಳಿದ್ರೆ, ಮನೆಯಲ್ಲಿ ರಾಜಕೀಯವನ್ನ ಪ್ರವೇಶ ಮಾಡಿ ನಮ್ಮ ಧರ್ಮವನ್ನ ಛಿದ್ರ ಛಿದ್ರ ಮಾಡ್ತಾ ಇದೆ. ಧರ್ಮ ಅಂದ್ರೆ ಕೂಡುವಂತ ಕೂಡುವಂತದ್ದು. ಅದಕ್ಕೆ ಇವತ್ತ ಜಾತಿ, ಮತ, ಪಂಥ, ಭೇದ ಭಾವ ಎಲ್ಲವನ್ನ ಮರೆತು ನಾವೆಲ್ಲರೂ ಕೂಡ ಒಂದು ಅಂತಕ್ಕಂಥ ಸಂಕೇತ ಬಂದಾಗ ನಾವೆಲ್ಲರೂ ಕೂಡ ಹಿಂದೂ ಅಂತಕ್ಕಂಥ ಭಾವ ಬರಕ ಸಾಧ್ಯವೇ ವಿನಃ ಅವ ಬೇರೆ ಇವ ಬೇರೆ, ಅವ ಹುಚ್ಚ ಇವ ನೀಚ, ಅವ ಬ್ಯಾರೇವ, ಅವ ಸಣ್ಣವ ಅವ ದೊಡ್ಡವ ಅಂತ ನಾವು ಅನ್ಕೊಂಡ್ವಿ ಅಂದ್ರೆ ನಮ್ಮಲ್ಲಿ ಸಂಘಟನೆ ಬರಕ ಸಾಧ್ಯ ಇಲ್ಲ ಬಂಧುಗಳೇ. ಜೀವನದಲ್ಲಿ ಒಂದಿಷ್ಟು ಜೀವನ ಉದ್ಧಾರ ಆಗ್ಬೇಕಾಗಿತ್ತಂದ್ರೆ ನಿಮ್ಮ ಮಕ್ಕಳಿಗೆ ಆರ್ಯ ಸಮಾಜಕ್ಕೆ ಕರ್ಕೊಂಡು ಬಂದು ಇಲ್ಲಿ ಹೋಮ ಯಜ್ಞ ಯಾಗಾದಿಗಳನ್ನ ಅದರ ಜೊತೆಗೇನೆ ಪರಮಾತ್ಮನ ಚಿಂತನೆಗಳನ್ನ ಮಾಡುವಂತ ಕಾರ್ಯವನ್ನ ತಾವೆಲ್ಲರೂ ಕೂಡ ಮಾಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ತಿಳಿಸಿ, ಸಮಯ ಬಹಳ ಆಗಿತ್ತು. ಯಾಕಂದ್ರೆ ಇಲ್ಲೆಲ್ಲ ಹಿರಿಯರು ಮಾತಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು ಟೈಮ್ ಬಹಳ ಆಗಿದೆ ಅಂತ. ಒಟ್ಟಾರೆ ನಮ್ಮ ನಯನ್ ಕುಮಾರ್ ಜಿ ಅವರು, ಆಚಾರ್ಯಜಿ ಅವರು ಬಹಳ ಸುಂದರವಾಗಿರುವಂತ ಮಾತಾಡಿದ್ದಾರೆ. ಹೀಗಾಗಿ ಇಂತಹ ಅಮೂಲ್ಯವಾಗಿರುವಂತ ಮಾತುಗಳನ್ನ ನಮ್ಮ ಆಚಾರ್ಯಜಿಯವರು ಕೂಡ ಬಹಳ ಸುಂದರವಾಗಿರುವಂತ ಮಾತುಗಳನ್ನ ಆಡಿದ್ದಾರೆ. ಇವರಿಬ್ಬರ ಮಾತುಗಳನ್ನ ಜೀವನದಲ್ಲಿ ಇಟ್ಟುಕೊಂಡು ನಿಮ್ಮ ಮಕ್ಕಳಿಗೆ ಆದರ್ಶ ಬದುಕನ್ನ ಮಾಡಿಸುವಂತ ಕಾರ್ಯವನ್ನ ತಾವೆಲ್ಲರೂ ಕೂಡ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಶುಭ ಮಂಗಳ.